ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಯಾತ್ರೆಯ ರೈಲು ಎಂಬ ಮೂವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಭಾಗದಲ್ಲಿ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನಾವು ಒಮ್ಮೆ ಕಾಶಿಗೆ ಹೋಗಿದ್ದಂತಹ ಪ್ರಸಂಗವನ್ನು ಉದ್ದೇಶಿಸಿ ಹೇಗೆ ಭಗವದ್ ಭಕ್ತರಾದವರು ಪ್ರತಿಯೊಂದು ಜೀವನದ ಪ್ರತಿಯೊಂದು ಪ್ರಸಂಗದಲ್ಲಿಯೂ ಕೂಡ ಆ ಭಗವದ್ ಭಕ್ತಿಯ ಕಡೆಗೆ ಸಾಗುತ್ತಿರುವುದನ್ನೇ, ತಮ್ಮ ಸಾಧನೆಯ ಕಡೆಗೆ ಸಾಗುತ್ತಿರುವುದನ್ನೇ ಗಮನಿಸುತ್ತಿರುವರು ಎಂಬುದನ್ನಿಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ತಿಳಿಸಿರುತ್ತಾರೆ. ಬಹಳ ವರ್ಷಗಳ ಹಿಂದೆ ಸಚ್ಚಿದಾನಂದೇಂದ್ರ ಸರಸ್ವತಿಗಳವರೇ ತಿಳಿಸುತ್ತಿರುವುದು, ಹಿಂದೆ ನಾನು ಬಹಳ ವರ್ಷಗಳ ಹಿಂದೆ ನಾನು ಬೆಂಗಳೂರಿನಿಂದ ಕಾಶಿಯ ಕಡೆಗೆ ಯಾತ್ರೆಗೆ ಹೋಗುವುದಕ್ಕೆಂದು ರೈಲು ಹತ್ತಿದೆ. ಆ ರೈಲಿನಲ್ಲಿ ಬೇರೆ ಬೇರೆ ಊರುಗಳಿಗೆ ಬೇರೆ ಬೇರೆಯ ಕೆಲಸಕ್ಕಾಗಿ ಹೋಗುವ ಜನರು ಕುಳಿತಿದ್ದರು. ನಮಗೂ ಹಾಗೆ ಜೀವನದ ಯಾತ್ರೆಯನ್ನು ಆರಂಭಿಸಿದಾಗ ನಮ್ಮ ಸಂಘದಲ್ಲಿ ಹಲವು ರೀತಿಯ ಜನರು ಬರುತ್ತಾರೆ. ಅವರು ಭಿನ್ನ ಭಿನ್ನ ವರ್ಗಗಳಿಗೆ ಸೇರಿದವರಾಗಿರುತ್ತಾರೆ. ಅವರ ಚಿಂತನೆಗಳೇ ಭಿನ್ನ ಭಿನ್ನವಾಗಿರುತ್ತವೆ. ಅದೇ ರೀತಿ ಈ ರೈಲಿನಲ್ಲಿ ಶ್ರೀಗಳವರು ಹೊರಟಾಗ ಬೇರೆ ಬೇರೆ ಊರುಗಳಿಗೆ ಬೇರೆ ಬೇರೆ ಕೆಲಸಕ್ಕಾಗಿ ಹೋಗುವ ಜನರು ಕುಳಿತಿದ್ದರು. ಅವರು ಮಾತನಾಡುತ್ತಿದ್ದ ವಿಚಾರಗಳು ಅವರವರಿಗೆ ಬೇಕಾದ ವಿಷಯಗಳನ್ನು ಕುರಿತಿದ್ದವೆಂದು ಹೇಳಬೇಕಾದದ್ದೇ ಇಲ್ಲ. ರೈಲು ನಿಧಾನವಾಗಿ ಹರಿಹರ, ಮೀರಜ್, ಪುಣೆ ಇವುಗಳನ್ನು ಮುಟ್ಟಿದ ಮೇಲೆ ನಾಸಿಕಕ್ಕೆ ಹೋದೆ. ಅಲ್ಲಿ ನನಗೆ ಕೆಲವರು ಕಾಶಿಗೆ ಹೋಗುವುದಕ್ಕೆಂದು ಹೊರಟಿದ್ದವರ ಜೊತೆಯಾಯಿತು. ಗಮನಿಸಿ, ಬೆಂಗಳೂರಿನಿಂದ ಹೊರಟಾಗ ಆ ಬೆಂಗಳೂರಿನಿಂದ ಹೊರಡುವ ರೈಲಿನಲ್ಲಿ ಕುಳಿತವರೆಲ್ಲರೂ ಕಾಶಿಗೆ ಹೋಗಬೇಕೆಂದಿಲ್ಲ. ಎಲ್ಲೋ ಕೆಲವರು ಕಾಶಿಗೆತ್ತ ಹೋಗುತ್ತಿರಬಹುದು. ಆದರೆ ಕಾಶಿಗೆ ಸಮೀಪಿಸಿದಂತೆಲ್ಲ, ಅಂದರೆ ಬೆಂಗಳೂರಿಗೆ ಹೋಲಿಸಿದರೆ ನಾಸಿಕದಲ್ಲಿ ಹತ್ತಿದ ಪ್ರಯಾಣಿಕರಲ್ಲಿ ಹೆಚ್ಚಿನ ಮಂದಿ ಕಾಶಿಗೆ ಹೋಗುವವರಿರಬಹುದು. ಮುಂದೆ ಮುಂದೆ ಹೋದಂತೆಲ್ಲ ನಮ್ಮ ರೈಲಿಗೆ ಬರುವ ಜನರು ಕಾಶಿಯ ಕಡೆಗೆ ಹೋಗುವವರಾಗಿದ್ದರು. ಅವರು ಬೇರೆ ಬೇರೆ ಕಡೆಗಳಿಂದ ಬಂದಿದ್ದರು, ಬೇರೆ ಬೇರೆಯ ಭಾಷೆಗಳನ್ನು ಆಡುತ್ತಿದ್ದರು. ಆದರೆ ಎಲ್ಲರೂ ಕಾಶಿಗೆ ಹೋಗುವವರೆಂದು ನಮಗೆ ಗೊತ್ತಾಗುತ್ತಲೂ ನಾವು ಒಬ್ಬರಿಗೊಬ್ಬರು ಕಂಡಾಗ ಪರಿಚಿತರಾಗಿ ಬಿಟ್ಟೆವು. ಇಲ್ಲಿ ವ್ಯಕ್ತಿಗಳು ಆಡುತ್ತಿದ್ದ ಭಾಷೆ ಯಾವುದೇ ಇರಲಿ, ಆದರೆ ಎಲ್ಲರೂ ಕಾಶಿಗೆ ಹೋಗುತ್ತಿದ್ದಾರೆಂದು ಅರಿವಾದೊಡನೆ ಅವರವರ ನಡುವೆಯೇ ಯಾವುದೋ ರೀತಿಯಾದಂತಹ ಭಾವನೆಗಳ ಮೂಲಕವೇ ಅತ್ಯಂತ ಪರಿಚಿತರಾಗಿ ಬಿಡುತ್ತಾರೆ. ಹೀಗೆ ಎಲ್ಲರೂ ಕಾಶಿಗೆ ಹೋಗುವವರೆಂದು ಗೊತ್ತಾಗುತ್ತಲೂ ಪರಿಚಿತರಾಗಿ ಬಿಟ್ಟರು. ಕಾಶಿಯಲ್ಲಿ ಒಬ್ಬರನ್ನೊಬ್ಬರು ಕಂಡಾಗ ಒಬ್ಬರ ಯೋಗಕ್ಷೇಮವನ್ನೊಬ್ಬರು ವಿಚಾರಿಸಿಕೊಳ್ಳುತ್ತಿದ್ದೆವು. ಆಗ ನಾವೆಲ್ಲ ವಿಶ್ವನಾಥನ ಕುಟುಂಬದವರೇ ಆಗಿಬಿಟ್ಟಿದ್ದೆವು.
ಹೀಗೆ ಹೇಳುತ್ತಾ ಶ್ರೀಗಳು ಮುಂದೆ ಹೇಳುತ್ತಾರೆ, ನಮಗೆ ತಿಳಿಯದೆಯೇ ನಾವೆಲ್ಲರೂ ಭಗವಂತನ ದಾರಿಯಲ್ಲಿ ಕಾಲಿಟ್ಟಿದ್ದೇವೆ. ಕೆಲವರು ಸುತ್ತು ದಾರಿಯಿಂದ ಕಾಶಿಗೆ ಬರುತ್ತಾರೆ, ಮತ್ತೆ ಕೆಲವರು ನೇರವಾಗಿ ಬರುತ್ತಾರೆ. ಆದರೆ ಭಗವಂತನ ಮಾರ್ಗದಲ್ಲಿ ನಾವು ಕಾಲಿಟ್ಟಿದ್ದೇವೆ, ನಿಜಕ್ಕೂ ನಾವು ಕಾಶಿಗೆ ಹೊರಟಿದ್ದೇವೆ ಎಂಬುದರ ಎಂಬುದರ ಅರಿವಾಗುವುದಾದರೂ ಹೇಗೆ? ಆರಂಭದಲ್ಲಿ ಅದೆಷ್ಟೋ ಪ್ರಾಪಂಚಿಕ ಜನರು ನಮ್ಮನ್ನು ಭಿನ್ನ ಭಿನ್ನ ವಿಷಯಗಳ ಕುರಿತು ನಮ್ಮೊಡನೆ ಮಾತನಾಡುತ್ತಲೇ ಇರುತ್ತಾರೆ. ನಿಧಾನವಾಗಿ ನಮಗೆ ಸಜ್ಜನರ ಸಂಘವಾಗುತ್ತಾ ಹೋಗುತ್ತದೆ. ಇಲ್ಲಿ ಸಜ್ಜನರೆಂದರೆ ಯಾರು? ಯಾರು ಆ ಭಗವತ್ ಚಿಂತನೆಯಲ್ಲೇ ಮುಳುಗಿರುವರೋ, ಯಾರು ಮನಸ್ಸಿಗೆ ಸುಖ, ಸಮಾಧಾನ, ಶಾಂತಿಗಳನ್ನು ಬಯಸಿ ಆ ಭಗವಂತನ ಆರಾಧನೆಯಲ್ಲಿ ನಿರತರಾಗಿರುವರೋ ಅಂತಹ ವ್ಯಕ್ತಿಗಳೇ ನಮಗೆ ಹೆಚ್ಚು ಹೆಚ್ಚು ಪರಿಚಯವಾಗುತ್ತಾ ಹೋಗುತ್ತಾರೆ. ಇದೊಂದು ವಿಶಿಷ್ಟವಾದ ಅಜ್ಞಾತ ಕ್ರಿಯೆ. ಅಥವಾ ಬೇರೆ ಪ್ರಾಪಂಚಿಕ ವಿಷಯದಲ್ಲಿ ಮುಳುಗಿರುವವರೂ ಸಹ ನಮ್ಮೆದುರು ಬಂದಾಗ ಇದ್ದಕ್ಕಿದ್ದಂತೆ ಭಗವಂತನ ಕುರಿತಾಗಿ, ಧ್ಯಾನದ ಕುರಿತಾಗಿ ಅಥವಾ ಯಾವುದೋ ಒಂದು ಆಧ್ಯಾತ್ಮ ಸಾಧನೆಯ ಕುರಿತಾಗಿ ಇಂತಹ ವಿಷಯಗಳನ್ನೇ ಮಾತಾಡುತ್ತಾರೆಯೇ ಹೊರತು ಅವರು ಪ್ರಾಪಂಚಿಕವಾದ ವಿಷಯಗಳನ್ನು ನಮ್ಮೆದುರು ಮಾತನಾಡುವುದೇ ಇಲ್ಲ. ನಾವೇನು ಅವರೊಂದಿ ಅವರೊಂದಿಗೆ ಆಧ್ಯಾತ್ಮ ಸಾಧನೆಯ ಕುರಿತಾಗಿ ಆಗಲಿ ಅಥವಾ ಧಾರ್ಮಿಕ ವಿಷಯವಾಗಿ ಆಗಲಿ ಅಥವಾ ದೇವರ ವಿಷಯವಾಗಿ ಆಗಲಿ ಮಾತನಾಡಿರಬೇಕೆಂದಿಲ್ಲ. ಅದಾವುದೋ ಅಜ್ಞಾತ ಶಕ್ತಿಯಿಂದ ಆಕರ್ಷಿತರಾದಂತೆ ಅವರು ನಮ್ಮೆದುರು ಬಂದೊಡನೆ ಈ ರೀತಿಯಾಗಿ ದೇವರು, ಧರ್ಮ, ಧ್ಯಾನ ಈ ವಿಷಯವಾಗಿ ಮಾತನಾಡುತ್ತಿದ್ದಾರೆಂದರೆ ನಾವು ಭಗವಂತನ ಕೈ ಹಿಡಿದು ಆತನ ಮಾರ್ಗದಲ್ಲೇ ಸಾಗುತ್ತಿದ್ದೇವೆ ಎಂದು ಅದೇ ನಮಗೆ ಸೂಚನೆಯಾಗಿರುತ್ತದೆ. ಹೀಗೆ ಸಾಗುತ್ತಾ ಸಾಗುತ್ತಾ ಒಂದು ದಿನ ಇನ್ನಷ್ಟು ಆಳವಾಗಿ ನಾವು ಭಗವಂತನ ನಗರದಲ್ಲೇ ನಿಂತಾಗ ಅಲ್ಲಿ ಸಿಕ್ಕುವವರೆಲ್ಲರೂ ನಮ್ಮವರೇ ಆಗಿರುತ್ತಾರೆ. ಪ್ರತಿಯೊಬ್ಬರೂ ಪರಸ್ಪರ ಯೋಗಕ್ಷೇಮಗಳನ್ನು ವಿಚಾರಿಸುತ್ತಿರುತ್ತಾರೆ. ಇದನ್ನೇ ಸಂಸ್ಕೃತದಲ್ಲಿ ಸಜ್ಜನರ ಸಂಗತಿ ಎಂಬುದು ಹೆಜ್ಜೇನು ಸವಿದಂತೆ ಎಂದು ಹೇಳಿರುವುದು. ಆ ರೀತಿ ಸಂಸಾರವೆಂಬ ವಿಷವೃಕ್ಷದಲ್ಲಿ ಅಮೃತ ಫಲಗಳು ಎರಡೇ ಎಂದು ಸಂಸ್ಕೃತದ ಸುಭಾಷಿತವೊಂದು ಹೇಳುತ್ತದೆ. ಒಂದು ಸಜ್ಜನರ ಸಂಗತಿ, ಇನ್ನೊಂದು ಒಳ್ಳೆಯ ವಿಷಯಗಳನ್ನು ಕೇಳುವಂತಹದ್ದು. ಇವೆರಡೇ ಅಮೃತ ಫಲಗಳು ಎಂದು. ಈ ರೀತಿಯಾಗಿ ಅದು ಹೇಗೋ ಯಾವ ಮಾರ್ಗದಿಂದಲಾದರೂ ವ್ಯಕ್ತಿಗಳು ಬಂದಿರಲಿ ಅಥವಾ ಅವರು ಯಾವ ಭಾಷೆಯನ್ನಾದರೂ ಮಾತನಾಡುತ್ತಿರಲಿ, ಭಾವನಾತ್ಮಕವಾಗಿ ಭಗವಂತನ ಮಾರ್ಗದಲ್ಲಿ ಸಾಗಿದವರು, ಭಗವಂತನ ನಗರಿಗೇ ಹೋದವರು ಒಬ್ಬರಿಗೊಬ್ಬರು ಬೆಸೆಯಲ್ಪಡುತ್ತಾರೆ.
ಕೊನೆಗೆ ಎಲ್ಲರೂ ಯಾವ ಮಾರ್ಗದಿಂದ ಬಂದರೂ ಕಾಶಿಗೆ ಬಂದು ಸೇರುತ್ತಾರೆ. ಭಗವದ್ಗೀತೆಯಲ್ಲಿ ಭಗವಂತನೇ ಹೇಳುತ್ತಾನೆ, ಮನುಷ್ಯ ಹುಟ್ಟಿದಂದಿನಿಂದ ಏಕೆ ಜನ್ಮ ಜನ್ಮಾಂತರಗಳಲ್ಲೂ ಯಾವ ಯಾವ ಮಾರ್ಗವನ್ನೇ ಹಿಡಿದರೂ ಅಂತಿಮವಾಗಿ ಅವನು ನನ್ನಲ್ಲಿಗೆ ಬರಲೇಬೇಕು, ನನ್ನನ್ನು ಸೇರಲೇಬೇಕು ಎಂದು. ಅದೆಷ್ಟೋ ಜನ್ಮ ಜನ್ಮಾಂತರಗಳು ನಾವು ತಿರುಗುತ್ತಲೇ ಇರುತ್ತೇವೆ. ಬೇರೆ ಬೇರೆ ಎಲ್ಲ ಮಾರ್ಗಗಳನ್ನು, ಕಾಶಿಯ ಮಾರ್ಗವೊಂದನ್ನು ಬಿಟ್ಟು ಎಲ್ಲ ಮಾರ್ಗಗಳಲ್ಲೂ ತಿರುಗುತ್ತಿರುತ್ತೇವೆ. ಆದರೆ ಅಂತಿಮವಾಗಿ ನಾವು ಸೇರಬೇಕಾದುದು ಕಾಶಿಗೆ. ಈ ಕಾಶಿ ನಮ್ಮ ಹೃದಯದಲ್ಲೇ ಇದೆ. ಅಲ್ಲಿ ವಿಶ್ವನಾಥನೆಂಬ ಪರಮಾತ್ಮನೂ ಇದ್ದಾನೆ. ಭಗವದ್ ಭಕ್ತಿ ಎಂಬುದೇ ಕಾಶಿಗೆ ಹೋಗುವ ರೈಲು. ಒಂದು ಬಾರಿ ಈ ಭಗವದ್ಭಕ್ತಿ ಎಂಬ ಕಾಶಿಗೆ ಹೋಗುವ ರೈಲನ್ನು ಹತ್ತಿ ನಾವು ವಿಶ್ವನಾಥನ ಕುಟುಂಬದವರು ಎಂದು ಭಾವಿಸಿಕೊಂಡರೆ ಸಾಕು, ನಿಧಾನವಾಗಿ ನಮ್ಮ ಕುಟುಂಬಸ್ಥರೆಲ್ಲರೂ ಜೊತೆಗೆ ಸೇರಿ ಅಂತಿಮವಾಗಿ ನಾವು ಭಗವಂತನವರೇ ಆಗಿಬಿಡುತ್ತೇವೆ. ಆಗಲೇ ಅಲ್ಲವೇ ಮನಸ್ಸಿಗೆ ನಿಜವಾದ ಸುಖ, ನೆಮ್ಮದಿ, ಶಾಂತಿ ಲಭಿಸುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.